Disclaimer. This video is made for entertainment purpose only, it doesn't mean to hurt anyone, and don't take it seriously.
Rush ನೋಡಿ ಇವತ್ತು.
ಹಾಂ, ಅಯ್ಯೋ, ಏನಕ್ಕೆ?
ರಶ್ ರಶ್
Christmas night.
ರಜಾ ಅಲ್ಲ, ಕೊಪ್ಪಳಕ್ಕೆ ಹೋಗಿರ್ತಾರೆ ಜನ.
Traffic, traffic, traffic. I don't like it, but traffic likes me. I can't avoid. ಹೆಂಗೆ ಡೈಲಾಗ್? ರೆಡ್ ಐತ್ ಸುಮ್ ನುಗ್ಗದೆ, ರೆಡ್ ಐತ್ ಸುಮ್ ನುಗ್ಗದು ಅಂದೆ.
ಅಷ್ಟೇ.
ಏ ಸರ್ಕಳ್ರ ಸರ್ಕಳ್ರ, ಅಣ್ಣ ಒಂದ ಸರ್ಜಾ ಅಡ್ಡ.
ಇಲ್ಲೇ ಅಲ್ಲ, ರೇಟಿ ಹೊಡ್ಕೊಂಬ.
ಏಕೆ
ಇಲ್ಲೇ ರೇಟಿ ಹೊಡ್ಕೊ, ಅಲ್ಲಿ ಹೊರಗಿಂದ ಹೋಗ್ಬೇಕು, ಮತ್ತೆ ಇಲ್ಲಿ ಬಂದೆಲ್ಲ ಆಮೇಲೆ.
ಹೋಗದಾ? ಓಡ್ರ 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 ಸರ್ಜಾ ಅಡ್ಡ.
ಮಗ, ನಂಗೊಂದು ಯಾರು ಡೈಲಾಗ್ ಹೇಳ.
ಯಾವ ಡೈಲಾಗ್?
ಡೈಲಾಗ್ ನಾನು ಹಾಂ ಏ ಅದಲ್ಲ ಕಣ, ನೀನು ಹೇಳ್ದಲ್ಲ ಅದೇ ಥರ ಡೈಲಾಗ್ ಹೇಳು.
ಅಲ್ಟಿ ಅಲ್ಟಿ. ಹಾಂ, ಆ ಥರ ಡೈಲಾಗ ನನಗೆ ಅವು ಹಂಗಂಗೆ ಬರ್ತಾವಪ್ಪ ನೆನಪಿಗೆ.
ಹೇಳ ಹಂಗೆ ಬಿಡು ಒಂದು ಲೈನು.
ಏನು ಯಾಲ ಎಲ್ಲ ಏನು ಬಿಡ್ತೀಯಪ್ಪ,
ಇನ್ನು ಆಗು ಭಟ್ರು.
ನೆನಪಾಗ್ತಿಲ್ಲ.
ಹೊಡಿ ಹೊಡಿ.
ಅಯ್ಯ, ಆಫ್ ಮಾಡಿದ ತಕ್ಷಣ ಬೀಳ್ತದಲ್ಲಪ್ಪ. ಇಲ್ಲ,
ಹ್ಞೂ, ಏನು ಬಿಸಿಲು, ಯಾರು ರೋಡ್ ಗೊತ್ತಿಲ್ಲ ನನಗೆ.
ಯಾರು ತಿಳಿಯರು ನನ್ನ ಬೈಕಿನ ಪರಾಕ್ರಮ.
ಯಾರು ತಿಳಿಯರು ನನ್ನ ಭುಜಬಲದ ಪರಾಕ್ರಮ,
ಸಮರದೋಳ್
ಸಮರದೋಳಾಪಿಸಿದ
ಶತ್ರುಗಳ ಮರ್ಮ ವರ್ಮ
ಹೇಳು ಪಾರ್ಥ.
ವರ್ತ್ ವರ್ಮ ವರ್ತ್.
ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪ್ರತಿವರ್ತನೆ ನಿಂತಿದ್ದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ.
ಏ ಏ ಅಂಪು.
ಎತ್ತು ನಿನ್ನ ಗಾಂಡೀವ.
ಏ, ಇದೇ ಕ್ಯಾಲ್ಪಿಯನ್. ಇದ್ರೊಳಗೆಲ್ಲ ಹೋಗಿದ್ವಪ್ಪ ನಾವು, ಸಕ್ಕತ್ತಾಗಿತ್ತು ಬಿಲ್ಡಿಂಗು.
ತೋರು ಪರಮೇಶ್ವರನ ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರನ.
ಹಾಂ, ಎಲ್ಲಿ ಎತ್ಲಾಗೆ?
ಶಿವನನ್ನ ಗೆದ್ದ ನನ್ನ ಇಲ್ಲ, ಶಿವನನ್ನ ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಿತು. ಅಥವಾ ಶಿವನನ್ನ ಗೆದ್ದೆ ಎನ್ನೋ ನಿನ್ನ ಅಹಂಕಾರ ನನ್ನಿಂದನೇ ಮಣ್ಣಾಗಲಿ.
ಓ ಮೈ ಗಾಡ್. ಏ, ಇದೆಲ್ಲ ಎಲ್ಲಿಟ್ಟಿದ್ದಪ್ಪ ಇಷ್ಟು ದಿನ? ಇಷ್ಟು ದಿನ ಎಲ್ಲಿಟ್ಟಿದ್ರಿ ಇದೆಲ್ಲ ಅಂದೆ.
ಏ ಇನ್ನು ಬರ್ಬರಿ ಡೈಲಾಗ್ ಗೊತ್ತಾ ನನಗೆ? ನೀವು ರಾಜ್ಕುಮಾರ್ದು 2 ನಿಮಿಷ ಡೈಲಾಗ್ ಹೇಳ್ತೀನಿ ನಾನು.
ಹಾಂ, ಇದು ಹೇಳ್ರಿ, ಗಂಧದ ಗುಡಿದು.
ಯಾವುದು ಅದು ಗೊತ್ತಿಲ್ಲ.
ಚುಂಚ ಚುಂಚ ಅವ್ರೆ, ಏನತ್ತೀರ ಚುಂಚ ಅವ್ರೆ?
ಅದು ನನಗೆ ಇದು ಗೊತ್ತು, ಹಿರಣ್ಯಕಶಿಪು.
ಹಾಂ,
One eternity later.
ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ
ಸಾಕ್ ಬಿಟ್ರೆ ಅಷ್ಟೆಲ್ಲ ಕೇಳ್ಸಲ್ಲ ಇದ್ರಾಗೆ, ಅಷ್ಟೆಲ್ಲ ಕೇಳ್ಸಲ್ಲ ಇದ್ರ. ಏ, ಹೆಂಗೆ ಹೋಗೋದು? ದಾರಿ ತೋರುವಂಥವ್ರಾಗ್ರಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಇದು ಎಂತ.
ಏ ಏ ನೆಕ್ಸ್ಟ್ ರೈಡ್ ಹೋದಾಗ ನಾವಿಬ್ರು ಜೊತೆಗೆ ಹೋಗ್ಬೇಕು, ಒಳ್ಳೆ ಮಾತಾಡ್ಬೋದ ವ್ಲಾಗ್ ಮಾಡೋಕ್ಕೆ. ಆ ಹುಡುಗಿ ಜೊತೆಗೆ ಒಂದು ಕೂತ್ಕ ಆಕೆ ಅಂದ್ರಮ್ಮ ಏ ಈ ಸುಮ್ಮನೆ ಕೇಳ್ಸ್.
ಓ ಹೆಣ್ಮಗ ಹೆಣ್ಮಗ ಹೆಣ್ಮಗ, ಏನು ಅಣ್ಣ ಅಣ್ಣ ಬನ್ನಿ.
ಅಯ್ಯೋ ಬಸ್ಸು ತಗೊಂಡು ಹೊಂಟಾರಲ್ಲ ಬ್ರೋ. ಡ್ರ್ಯಾಗ್ ಡ್ರ್ಯಾಗ್ ಅನ್ನೋದು ಅವ್ರ ಹತ್ರ ಹೋಗಿ ಬ್ರೋ, ಡ್ರ್ಯಾಗ್ ಡ್ರ್ಯಾಗ್ ಹಿಂಗೆ ಮಾತಾಡ್ಸೋಣ, ಚೆನ್ನಾಗಿರ್ತದೆ. ಏ ದಾರಿ ಸರಿ ಐತಾ?
ಮಗ ಇಲ್ಲ ಇಲ್ಲ ರೈಟ್.
ದಾರಿ ಸರಿ ಐತಾ ಹೋಗ್ತಿರೋದು?
ಏ ನಂಗೆ ಗೊತ್ತೈತ್ ಬಾರ, ನಂಗೆ ಕೋರ್ಮಂಗಲದಾಗ ಗೊತ್ತಿಲ್ದದ ಏನಾಯ್ತಾ
ಯಾರಿಗೆ ಗೊತ್ತಪ್ಪ, ನಾನು ಬರೀ ಮೆಜೆಸ್ಟಿಕ್ಕಿಂದಷ್ಟೇ ಎಲ್ಲ ಗೊತ್ತೈತೆ ಅನ್ಕೊಂಡಿದ್ದೆ, ಕೋರ್ಮಂಗ್ಲದ್ದು ಗೊತ್ತೈತಾ?
ಮಗ? ಮೆಜೆಸ್ಟಿಕ್ ಬಗ್ಗೆ ಮಾತಾಡಂಗಿಲ್ಲ ಈಗ, ಓನ್ಲಿ ಕೋರಮಂಗಲ.
ಆಯ್ತು, ತಪ್ಪಾಯ್ತು. ಓ ಹಂಪ್ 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 ಹಂಪ್.
ಏನೋ ಹೇಳ್ಬೇಕು ಅಣ್ಣ, ಏನೋ ಬಿಚ್ಚನೈತೆ ಅಂತ ಹಿಂದೆ
ಏನದು?
ಏನೋ ಬಿಚ್ಚನೈತೆ ನೋಡ.
ಸ್ಟೆಪ್ನಿ,
ಸ್ಟೆಪ್ನಿ.
ಸ್ಟೆಪ್ನಿದ್ ಬಾಲ.
ಹ್ಞೂ, ಆ ಕಾರ್ ನನಗೂ ಸ್ಟೆಪ್ನಿ ಐತಿ.
ಏ KA 14.
ಏ ಶಿವಮೊಗ್ಗ, ಏ ಮಾತಾಡ್ತಾನ ಬಾ ಮಾತಾಡ.
ಹಾಂ, ನಮ್ಮ ಶಿವಮೊಗ್ಗದ ಗಾಡಿ ಮಹೀಂದ್ರ.
ಏ ಇದು ಶಿವಮೊಗ್ಗ 14 ಅಂತ ಐತಾನೆ, ಒಂದ್ಸಲ ಸೆಲ್ಯೂಟ್ ಹೊಡ್ಬಿಡ
ಹಾಂ, ಏ ಸುಮ್ಮನಿರಪ್ಪ.
ಪಕ್ಕ ನಿಂತ್ಕೊಂಡು.
ಯಾಕಡೆ
ರೈಟ್.
ರೈಟಾ?
ಹ್ಞೂ ಹಾಂ ಹೌದು ಹೌದು.
ಓ, ಯಾವ ಮಧ್ಯದಾರಿ ನಿಂತ್ಕೊಂಡು ಏನು ಮಾಡಕತ್ತಾನೆ?
ಏ ಅಲ್ಲಿ ಜಗಳ ಆಡಕತ್ತಾರ ನಿಲ್ಸ ಮಗ. ಸರಿ ಏನಂತ ಚಾಲು ಮಾಡ್ಕೊಂಡ್ ಬರ್ತೇನೆ.
ಏ ಹಿಂಗೆಲ್ಲ ಮಾಡಂಗಿಲ್ಲಪ್ಪ ನೀವು.
ಆಯ್ತು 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 ಆಯ್ತು, ಹೋರೋಣ ಹೋರೋಣ, ಪರವಾಗಿಲ್ಲ, ನಡೀತೈತೆ ಎಲ್ಲ, ನಡೀತೈತೆ ಎಲ್ಲ ನಮ್ಮರೇ.
ಏ ಎಲ್ಲ ನಮ್ಮ ಇರೋದೊಂದು ಜೀವನ, ಸುಮ್ಮನೆ ಹೋಗ್ತಿರ್ಬೇಕು. ಹಿಂಗೆ ಸ್ಟ್ರೈಟ್ ಹೋದ್ರೆ ಡಬಲ್ ಡೆಕ್ಕರಾ?
ಹಾಂ ಸ್ಟ್ರೈಟ್ ಹೋಗಿ ಯೂಟರ್ನ್ ಮಾಡಿದ್ರೆ ಡಬಲ್.
ಏ ಅದು ಹಾಡು ನೆನ್ಪೈತಾ?
ಹಾಂ ಹಾಂ ನೆನಪಾಯ್ತು.
ಹಾಡು ಏನು ಹೇಳ್ರಿ? ಏ
ಕಣ್ಣು ತೆರೆದು ಕಾಣುವ ಕನಸೆ
ಅಣುವ ಕನಸೇ ಜೀವನ.
ಮುಂದೆ ಹೇಳು, ಮುಂದೆ ಹಾಡಾಕು.
ಮುಂದೆ ಗೊತ್ತಿಲ್ಲ, ಮುಂದಕ್ಕೆ ಎಡಿಟರ್ ಹಾಡಾಕ್ರಿ, ಎಡಿಟರಿಗೆ ಹಾಡಾಕ್ರಿ ಮುಂದಕ್ಕೆ.
ಹಾಂ ಹಾಂ ಮುಂದೆ ಹಾಡಾಕ್ತೀವಿ.
ಇಲ್ಲೆಲ್ಲ ಕತ್ಲ ಕಾಣಿಸೋದೇ ಇಲ್ಲ ನಾವು.
ಹಾಂ ಕತ್ಲದಾಗ ಏನೋ ಕಾಣಲ್ಲ ಬಿಡ, ರೋಡ್ ರೋಡ್ ಕಾಣ್ತದ ಮತ್ತೆ.
ಹ್ಞೂ, ಇಲ್ಲೆಲ್ಲ ಕಾಣಿಸ್ತತಿ. ಫುಲ್ ಕತ್ಲಿದ್ರೆ ಕಾಣಲ್ಲ, ಫುಲ್ ಕತ್ಲಿದ್ರೆ ಕಾಣಲ್ಲ, ಇಲ್ಲೆಲ್ಲ ಕಾಣಿಸ್ತತಿ.
ಹಾಂ ಹ್ಞೂ
ಏನೋ ಸರಿ ಹೋಗತ್ತೀವಾ?
ಹಾಂ ಕರೆಕ್ಟ್ ಮೇಲೆ ಬಿಡ್ಬೇಕಲ್ಲ ನಾವು.
ಅಣ್ಣ ಟ್ರ್ಯಾಕ್ ಮಾಡಪ್ಪ.
ಏ ಡ್ರ್ಯಾಗ್ ಡ್ರ್ಯಾಗ್ ಡ್ರ್ಯಾಗು ಡ್ರ್ಯಾಗು. ಏ ಏನು ಹಂಗೆ ಹೋಗದ ಅವನು? ಏ ಏ
ಸುಧಾರ್ ಸುಧಾರ್ಸರಿ ಸುಧಾರ್ಸರಿ. ಅದು ಎಂಟಾರ್ಕ್ ಮಾತ್ರ ಚಿಂದಿ ಗಾಡಿ ಮಗ, ಏನು ಓಡ್ತದ ಗೊತ್ತಾ ಗಾಡಿ ಮಾತ್ರ.
ಹ್ಞೂ
ಅದು ಸ್ಕೂಟಿ ಅಂತ ಹೇಳೋದಲ್ಲ ಕಣ, ಅದನ್ನ ಎಂಟಾರ್ಕ್ನ ಏಪ್ರಿಲ್ ಅನ್ನಲ್ಲ.
ಹೌದಪ್ಪ, ಆರಾಮ 100+ ಹೋಗ್ತದ.
ಹೆಂಗ್ ಓಡ್ತದ ಗೊತ್ತಾ? ಒಂದು ಕಂಪ್ಲೇಂಟ್ ಬಂದಿಲ್ಲಪ್ಪ ನನಗಂತ. ನಾನು ಓಡಿಸ್ತದ್ನಲ್ಲ ಗಾಡಿ, ಒಂದು ಚೂರು ನನಗೆ ಗೋವಾ, ಇಲ್ಲಿಂದ ಗೋವಾ ಹೋಗಿದ್ನಲ್ಲ, ಏನೇನೋ ಅನ್ಸ್ತೇ ನನಗೆ, ಆರಾಮ ಬಂದೆ ನೋಡಪ್ಪ.
ಹ್ಞೂ ಏ ಯಾರು ಸಿಗ್ನಲ್ ಜಂಪ್ ಮಾಡಬೇಡ್ರಿ, ನಾವು ಮಾಡ್ತೀವಿ ಅಷ್ಟೇ.
ಆ ಕಡೆ ಹೋಗ ಇಲ್ಲ
ಹಂಗೆ ಬಂದಿದ್ರೆ ಯೂಟರ್ನ್ ಹೊಡಿಬೋದಿತ್ತಲ್ಲ.
ಬೇಡ, ಅಲ್ಲಿ ಕಾರ್ಗಳು ಬರ್ಬಿಡಿ ಕಣ, ಅಲ್ಲಿ ಹಬ್ಬ ಐತಿ,
ಓ ಓ ಹೋ ಹೋ.
ಅಲ್ಲಿ ಹೋಗೋದು ಗೊತ್ತಾಗಲ್ಲ ಅಲ್ಲಿ.
ಹ್ಞೂ ಇಲ್ಲೇ ಐತಲ್ಲ ಯೂಟರ್ನ್, ಇಲ್ಲೇ ಐತಿ U turn.
ಹಾಂ
Follow the traffic rules guys.
ಹಾಂ, ರೂಲ್ಸ್ ಟ್ರಾಫಿಕ್ ಮಾಡಪ್ಪ. ಸಾರಿ, ರೂಲ್ಸ್ ಟ್ರಾಫಿಕ್ ಮಾಡ ಅನ್ಕತ್ತೀನಿ.
ಏ ಈ ಕಡೆ ರೆಡ್ ಅಂತೆ ಅಬ್ಬ.
ಹೋಗಿ ತಡಿ.
ಏ ತಡಿಯಪ್ಪ, ಎಲ್ಲಿ ಹೋಗಿ ಅಲ್ಲಿ ರೆಡ್ ಕಾಣಿಸಲ್ಲ ಮಾರಪ್ಪ. ಹಿಂಗೆ ಹೋದ್ರೆ ಇದು ಮಾರ್ನಿಂಗ್ ಬಿರಿಯಾನಿ, ಮಾರ್ನಿಂಗ್ ಬಿರಿಯಾನಿ.
ಎಲ್ಲಿ? ಹೌದಾ?
ಹಾಂ
ನಡಿ, ಫೋನ್ ಮಾಡೋರು ಬರೋಕಡ.
ಹಾಂ, ಇನ್ನೂ 12:30.
ನಾವು ನೋಡಿ ಹೋಗೋಣ.
Right right right. ಏ 30 ನಿಮಿಷ ಹಾಕಿ ಗೊತ್ತಾ ಏನು ಕತೆ?
ಹಾಂ,
30 ನಿಮಿಷ ಆತ ಏನೋ ಅಂದೆ,
ಆಗಿರ್ಬೇಕು.
12 ನಿಮಿಷ ಆಗೈತೆ.
ಹಾಂ, ಅದು ಮುಂದೆ ಹೋಗಿ ಮಾಡೋಣ.
ಹಾಂ, ಅಯ್ಯೋ ಒಳ್ಳೆ ಬೆಳಕೈತಪ್ಪ ಇಲ್ಲಿ, ಒಳ್ಳೆ ಬೆಳಕೈತೆ.
ಹಾಂ,
ಇದೇನು ಹಂಪಾಕ್ಯಾರ?
ಹಂಪಲ್ಲ, ಅಲ್ಲಿ ಜನರೇಟರ್ ಮಗ, ಅಲ್ಲಿ ಹೋಗಿ
ಮನೆಯಿಂದ ಗಾಡಿ ಹೊರಗೆ ತೆಗ್ದಾಗ ಮತ್ತೆ ಮನೆಗೆ ವಾಪಸ್ ಹೋಗ್ತೀವಿ ಅನ್ನೋ ನಂಬಿಕೆ ಇರಲ್ಲ, ಆದರೂ ಖುಷಿಯಿಂದ ರೈಡಿಗೆ ಹೋಗ್ತೀವಿ. ಒಂದು ಹುಡುಗಿನ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವಳೇ ಕೊನೆ ತನಕ ಇರ್ತಾಳೆ, ಅವಳೇ ಭಾಳ ಸಂಗಾತಿ ಆಗ್ತಾಳೆ ಅನ್ನೋ ನಂಬಿಕೆ ಇರಲ್ಲ, ಆದರೂ ಖುಷಿಯಿಂದ ಪ್ರೀತಿ ಮಾಡ್ತೀವಿ. ಏನೋ ಒಂಥರ ಖುಷಿ, ಜೀವನದಲ್ಲಿ ಹೊಸ ಹುಮ್ಮಸ್ಸು. ಇದೆಲ್ಲ ಯೋಚನೆ ಮಾಡಿದಾಗ, ಬೈಕರ್ಸ್ ನೋಡಿದಾಗ ಒಂದು ಹಾಡು ನೆನಪಿ ಬರುತ್ತೆ. ಯಾವುದದು ಹಾಡು?
ಕಣ್ಣು ತೆರೆದು
ಕಾಣುವ ಕನಸೇ ಜೀವನ. ಹಾಂ, ಸಾಕು ಸಾಕು ಸಾಕು.
ಸಾಕಾ?
ಡಬಲ್ ಡೆಕ್ಕರ್ ನೋಡ್ರಪ್ಪ, ಏನು ಮಸ್ತ್ ಐತೆ ಡಬಲ್ ಡೆಕ್ಕರ್. ಇಂಥ ರೋಡ್ಗಳು ಇಂಥ.
ನೋಡಪ್ಪ, ರೋಡ್ ಮೇಲೆ ರೋಡು, ರೋಡ್ ಮೇಲೆ ಮೆಟ್ರೋ.
ಹಾಂ, ಯಪ್ಪ, ಏನಪ್ಪ ಬೆಂಗಳೂರು ಇದು.
ನೋಡಪ್ಪ, ನೋಡು, ಶಂಕರಣ್ಣ ಮೆಟ್ರೋ ತಂದ್ರು ಬೆಂಗಳೂರಿಗೆ.
ಹ್ಞೂ,
ಒಂದ್ ಕಡೆನೂ ಶಂಕರಣ್ಣಂದು ಹೆಸರು ಇಡ್ಲಿಲ್ಲ.
ಹೆಸ್ರಿಲ್ಲ.
ಏನಪ್ಪ?
ಏನು ಮಸ್ತಾಗಿದಾವೆ ರೋಡ್ಗಳು. ಈ ಥರ ಎಲ್ಲ ನಮ್ಮೂರ ಕಡೆ, ನಮ್ಮ ಶಿವಮೊಗ್ಗದ ಕಡೆ ಎಲ್ಲ ಯಾವಾಗ ಬರ್ತಾವಪ್ಪ. ಡಬಲ್ ಡೆಕ್ಕರ್, ವಾ, ಏನೈತಪ್ಪ ವ್ಯೂ ಇಲ್ಲಿ. ಆ್ಯಕ್ಚುಲಿ ಇಲ್ಲಿ ಮಾಡ್ಬೋದಿತ್ತು ವೀಡಿಯೋ ನಾವು. ಅದು ನಾವು ವೀಡಿಯೋ ನೋಡಿದ್ವಲ್ಲ, ಅದನ್ನು ಇಲ್ಲಿ ಮೌಂಟ್ ಹಾಕೊಂಡು ಮಾಡೋದು, ಅದು ಇಲ್ಲಿ ಮಾಡ್ಬೋದು.
ಹಾಂ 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 ಹಾಂ
ಇನ್ನೊಂದು ನೈಟ್ ಯಾವಾಗಾರ ಬರೋಣ ಇಲ್ಲಿ ಮೌಂಟ್ ಹಾಕ್ಯಂದು.
ತಗೋಣ.
ಅಲ್ಲ, ಇನ್ನೊಂದು ದಿವಸ ನೈಟ್ ಯಾವಾಗಾರ ಬರೋಣ ಇಲ್ಲಿ ಮೌಂಟ್ ಹಾಕೊಂಡು.
ಹಾಂ ಹಾಂ, ಅಕಸ್ಮಾತ್ ಏರ್ಪೋರ್ಟಿಗೆ ಹೋದ್ರಲ್ಲ ಮಾಡ್ಕೊಂಡು ಹೋಗ್ಬಿಡೋಣ.
ಹಾಂ, ಇಲ್ಲೆಲ್ಲ ಸಖತ್ ಬೆಳಕೈತಿ, ಇಲ್ಲಿ ಚೆನ್ನಾಗಿ ಬರ್ತೈತೆ actually. Corner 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 corner. I like it, but my the bike doesn't like corners because it is adventure bike, not sports bike. ಏನು ಮರಿ, ಕಂದ ಮರಿ,
ಹಾಂ,
ಏನೆಲ್ಲ ಇದು ಕೇಳಿದೆ. ಮುದ್ದು ಮರಿ, ಬಂಗಾರ ಮರಿ. ಎಲ್ಲೆಲ್ಲಪ್ಪ ನಮ್ಮ ಅಡ್ಡ ಮುಂದ ನಾವು ಹಿಂಗೆ ಹೋಗತ್ತಾನೆ.
ಹಿಂಗೆ ಹೋಗ್ಬೋದು. ಇಲ್ಲೆಲ್ಲ
ಇಲ್ಲೈತಲ್ಲ.
ಬೇಕಾ?
ಹಾಂ, ಇಲ್ಲೇ ಹಾಕ್ಲಾ? ಹಾಂ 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 ಹಾಂ. ಹ್ಞೂ.